ನೂರಕ್ಕೂ ಹೆಚ್ಚು ವರ್ಷ ನೀವು ಬದುಕಬೇಕೇ? ದೀರ್ಘಾಯುಷ್ಯದ secret ಏನು ಗೊತ್ತಾ? ಭಾರತೀಯರು ಯಾಕೆ ಹೆಚ್ಚು ಕಾಲ ಬದುಕುವುದಿಲ್ಲ? ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Pallavi Bhat. ಒತ್ತಡದ ಜೀವನದಲ್ಲಿ ನಮ್ಮನ್ನ ನಾವು ಮರೆತು ಬಿಡ್ತಾ ಇದ್ದೇವೆ. ಓಡ್ತಾ ಇರುವ ಜಗತ್ತಿನೊಂದಿಗೆ ನಾವು ಅದರೊಟ್ಟಿಗೆ ಓಡ್ತಾ ಇದ್ದೇವೆ. ಕಾಲಕ್ಕೆ ತಕ್ಕಂತೆ ಕುಣಿತಾ ಇದ್ದೇವೆ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಹಾದಿಯನ್ನು ಬಿಟ್ಟು ನಮ್ಮದೇ ಆದ ರೂಟ್ ಮ್ಯಾಪ್ ಅನ್ನ ಹಾಕಿಕೊಂಡಿದ್ದೇವೆ. ನಮ್ಮ ಭಾರತೀಯ ಪದ್ಧತಿಯ ಆಹಾರವನ್ನೇ ತ್ಯಜಿಸಿದ್ದೇವೆ. ಆಧುನಿಕ ಬದುಕಿನಲ್ಲಿ ಹಾಳು ಮೂಳು ತಿಂದು ನಮ್ಮ ಆರೋಗ್ಯವನ್ನ ಕೆಡಿಸಿಕೊಳ್ತಾ ಇದ್ದೇವೆ. ನಮ್ಮ ಪುರಾತನ ಕಾಲದ ಆಹಾರ ಪದ್ಧತಿಯನ್ನ ಮರೆತು ಇದೀಗ ನಾವು ನಮ್ಮದಲ್ಲದ ವಿದೇಶಿಗರ ಫುಡ್ಗಳನ್ನೇ ಹೆಚ್ಚು ಸೇವಿಸ್ತಾ ಇದ್ದೇವೆ. ಇವತ್ತು ನಾವು ನೀವೆಲ್ಲ ಆಹಾರವನ್ನು ಸಹ ಫ್ಯಾಷನ್ ಹೆಸರಿನಲ್ಲಿ ನಮಗೆ ಒಗ್ಗದೇ ಇರುವಂತಹ ಡಿಫ್ರೆಂಟ್ ಫುಡ್ ಐಟಂಗಳನ್ನ ಸೇವಿಸ್ತಾ ಇದ್ದೇವೆ. Chinese food, fast food, cool drinks, pizza, burger, coffee, tea ಮುಂತಾದವುಗಳನ್ನು ಹೆಚ್ಚಾಗಿ ಸೇವಿಸಿ ದೇಹದಲ್ಲಿ ವಿಷ ಪದಾರ್ಥಗಳನ್ನೇ ಹೆಚ್ಚಾಗಿ ಸೇರಿಸಿಕೊಳ್ತಾ ಇದ್ದೇವೆ. ಭಾರತೀಯ ಆಹಾರ ಹಲವು ವಿವಿಧ ಮಸಾಲೆಗಳಿಂದ ಕೂಡಿರುತ್ತೆ. ಅಷ್ಟೇ ರುಚಿಕರವಾಗಿ ತಯಾರಿಸಲಾಗುತ್ತೆ. ಬೇರೆ ಬೇರೆ ಆಹಾರ ಪದಾರ್ಥಗಳು, ಪೌಷ್ಟಿಕವಾದ ತರಕಾರಿಗಳನ್ನೇ ಬಳಸಿ ಆಹಾರವನ್ನ ರೆಡಿ ಮಾಡಿರ್ತೇವೆ. ಆದರೂ ಜನರಲ್ಲಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇವೆ. ಹೀಗಾಗಿ ದೀರ್ಘಾಯುಷ್ಯರಾಗಿ ಬದುಕುವವರ ಸಂಖ್ಯೆ ಕಡಿಮೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಸಾವನ್ನಪ್ಪುವ ಜನರ ಸಂಖ್ಯೆ ಹೆಚ್ಚಾಗಿದೆ. ಒತ್ತಡ, ನಿದ್ರೆ ಮಾತ್ರವಲ್ಲದೆ ನಿಮ್ಮ ಜೀನ್ಸ್, ವಾಸ ಮಾಡ್ತಾ ಇರುವ ಪರಿಸರ ಕೂಡ ನಮ್ಮ ಆಯುಷ್ಯವನ್ನ ನಿರ್ಧರಿಸುತ್ತೆ. ನಮ್ಮ ಭಾರತೀಯರ ಆಹಾರ ಪದ್ಧತಿ, ಜೀವನ ವಿಧಾನದಿಂದಲೂ ಏನು ಭಾರತೀಯರ ಆಯಸ್ಸು ತುಂಬಾ ಕಡಿಮೆ ಇದೆ. ಆದ್ರೆ ಇಟಲಿಯ ಸಂಶೋಧನೆಯೊಂದರ ಪ್ರಕಾರ ದೀರ್ಘಾಯುಷ್ಯರಾಗಿ ಜೀವನ ನಡೆಸಲು ಸಂಜೆ ಏಳು ಹದಿಮೂರರ ಒಳಗೆ ಊಟ ಮಾಡಬೇಕಂತೆ. ಹೀಗೆ ಮಾಡಿದ್ರೆ ತೊಂಬತ್ತು ವರ್ಷಕ್ಕೂ ಅಧಿಕವಾಗಿ ಬದುಕಬಹುದು ಅನ್ನತ್ತೆ ಆ ಸಂಶೋಧನೆ. ಇಟಾಲಿಯಲ್ಲಿನ ಎಲ್ ಅಕ್ವಿಲಾ ಎನ್ನುವ ಅಧ್ಯಯನ ಕೇಂದ್ರ ನಡೆಸಿದ ಸಂಶೋಧನೆಯ ಪ್ರಕಾರ ಇಟಲಿಯ ಅಬ್ರುಜೋ ಪ್ರದೇಶದಲ್ಲಿನ ಹೆಚ್ಚಿನ ಜನರು ತೊಂಬತ್ತರಿಂದ ತೊಂಬತ್ತೊಂಬತ್ತು ವರ್ಷ ಬದುಕ್ತಾ ಇದ್ದಾರೆ. ಇನ್ನು ಕೆಲವರು ಶತಾಯುಷಿಗಳಾಗಿ ಸುಖ ಸಂಸಾರವನ್ನ ನಡೆಸ್ತಾ ಇದ್ದಾರೆ. ಈ ಪ್ರದೇಶದಲ್ಲಿ ಕೆಲವರು ನೂರು ವರ್ಷ ತುಂಬಿದ್ರೂ ಇನ್ನೂ ಸುಖವಾಗಿದ್ದಾರೆ. ಇಂತಹವರನ್ನ ನೋಡಿ ಇದು ಹೇಗೆ ಸಾಧ್ಯವೆಂದು ಡೌಟ್ ಬಂದು ಅಲ್ಲಿನ ಅರವತ್ತೆಂಟು ಜನರನ್ನ ಎಲ್ ಅಕ್ವಿಲಾ ಕೇಂದ್ರ ಅಧ್ಯಯನಕ್ಕೆ ಒಳಪಡಿಸಿತ್ತು. ಈ ಅಧ್ಯಯನದ ಸಮಯದಲ್ಲಿ ಅವರ ಆಹಾರ ಪದ್ಧತಿಗಳನ್ನ ಹೆಚ್ಚು ಪರಿಗಣಿಸಿದ್ರು. ಅದರಲ್ಲಿ ವಿಶೇಷವಾಗಿ ಸಂಜೆಯ ಊಟವನ್ನ ಗಣನೆಗೆ ತೆಗೆದುಕೊಂಡಿದ್ರು. ಅವರು ಸಂಜೆಯಾಗ್ತಾ ಇದ್ದಂತೆ ಅಂದ್ರೆ ಏಳು ಹದಿಮೂರರ ಒಳಗೆ ಊಟವನ್ನ ಮಾಡ್ತಾ ಇದ್ರು. ಈ ಸಮಯದಲ್ಲಿ ಅವರು ಕಟ್ಟುನಿಟ್ಟಿನ ಆಹಾರ ಪದ್ಧತಿಯನ್ನ ಪಾಲಿಸ್ತಾ ಇದ್ರು. ಕಡಿಮೆ ಕ್ಯಾಲೋರಿ ಆಹಾರವನ್ನ ತಿಂದು ಮರುದಿನ ಊಟದವರೆಗೆ ಹಾಗೆ ಇರ್ತಾ ಇದ್ರು. ಅಧ್ಯಯನಕ್ಕೆ ಒಳಪಟ್ಟವರು ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಮತ್ತು ದ್ವಿದಳ ಧಾನ್ಯಗಳಿಂದ ಮಾಡಿದ ಪೌಷ್ಟಿಕ ಆಹಾರವನ್ನ ಸೇವಿಸ್ತಾ ಇದ್ರು. ಆದ್ರೆ ಮಾಂಸ, ಫ್ರಿಡ್ಜ್ನಲ್ಲಿ ಇಟ್ಟ ಮಾಂಸ, ಮೊಟ್ಟೆಗಳು, ಸಿಹಿ ತಿಂಡಿಗಳನ್ನು ತೀರಾ ಕಡಿಮೆ ಪ್ರಮಾಣದಲ್ಲಿ ತಿಂದಿದ್ದಾರೆ. ಕೆಲವರಂತೂ ಅವುಗಳನ್ನ ಮುಟ್ಟೋದಕ್ಕೂ ಹೋಗಿಲ್ಲ. ಹೀಗಾಗಿ ಇವರು ದೀರ್ಘಾಯುಷ್ಯರಾಗಿ ಬದುಕಲು ಆಹಾರ ಪ್ರಮುಖವಾದ ಅಂಶವಾಗಿದೆ ಅಂತ ಎಲ್ ಅಕ್ವಿಲಾದ ವಿಜ್ಞಾನಿಗಳು ಹೇಳ್ತಾರೆ. ಸಂಜೆ ಏಳು ಹದಿಮೂರರ ಒಳಗೆ ಕಡಿಮೆ ಕ್ಯಾಲೋರಿಯ ಸಸ್ಯಾಹಾರ ತಿನ್ನುವುದರಿಂದ ಹೊಟ್ಟೆಯಲ್ಲಿನ ಒತ್ತಡವನ್ನ ಕಡಿಮೆಗೊಳಿಸುತ್ತೆ, ಜೀರ್ಣಕ್ರಿಯೆ ಉತ್ತಮ ಆಗಿರುತ್ತೆ. ಎಲ್ ಅಕ್ವಿಲಾದ ವಿಜ್ಞಾನಿಗಳ ಅಧ್ಯಯನ ಹೇಳುವಂತೆ ಸಂಜೆ ಬೇಗ ಊಟ ಮಾಡುವುದರ ಜೊತೆಗೆ ಆಹಾರ ಪದ್ಧತಿ ಪಾಲಿಸುವುದು ದೀರ್ಘಾಯುಷ್ಯರನ್ನಾಗಿ ಮಾಡುತ್ತದೆ ಅಂತ ಸ್ಪಷ್ಟಪಡಿಸಿದೆ. ಈಗಿನ ಜನರೇಷನ್ ಯುವಕರು ಬ್ರೆಡ್, ಜಾಮ್, ಪಿಜ್ಜಾ ಅದು ಇದು ಅಂತ ಬೇಕರಿ ಐಟಮ್ಸ್ ಅನ್ನ ತಿಂದು ತಮ್ಮ ಆರೋಗ್ಯವನ್ನ ಕೆಡಿಸಿಕೊಳ್ತಾ ಇದ್ದಾರೆ. ಈ ರೀತಿಯ ಆಹಾರವನ್ನ ಸೇವಿಸಿದ್ರೆ ದೀರ್ಘಾಯುಷ್ಯಗಳಾಗಲು ಸಾಧ್ಯವಿಲ್ಲ. ಅದಕ್ಕೆ ಕಟ್ಟುನಿಟ್ಟಿನ ಆಹಾರ ಪದ್ಧತಿ ಪಾಲನೆ ಮಾಡೋದು ಮುಖ್ಯ. ಹಾಗಂತ ಮಾಂಸ ಮೊಟ್ಟೆಗಳನ್ನ ತಿಂದರೂ ಆರೋಗ್ಯ ಕೆಡಲಿದೆ. ಆದ್ರೆ ಇನ್ನೇನ್ ಮಾಡ್ಬೇಕು ಅಂತೀರಾ? ದೀರ್ಘಾಯುಷ್ಯಗಳಾಗಿ ಬದುಕಲು ಇಷ್ಟಪಡುವವರು ಆಹಾರ ಪದ್ಧತಿಯ ಜೊತೆಗೆ ವ್ಯಾಯಾಮ, ನಿದ್ದೆಯನ್ನು ಸರಿಯಾಗಿ ಪಾಲನೆ ಮಾಡಬೇಕು ಎಂಬುದು ಸಂಶೋಧನೆಯ ಮುಖ್ಯ ಅಂಶಗಳಾಗಿದೆ. ಇದು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.